ಶೀಘ್ರವೇ ಆಪಲ್ ತೊರೆಯಲಿದ್ದಾರಾ TIM COOK? ಮುಂದಿನ ಸಿಇಒ ಯಾರು? ಒಂದು ದಶಕಕ್ಕೂ ಹೆಚ್ಚು ಕಾಲ ಆಪಲ್ ಅನ್ನು ವಿಶ್ವದ ಮೌಲ್ಯಯುತ ಕಂಪನಿಯನ್ನಾಗಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ ಸಿಇಒ TIM COOK ಇದೀಗ ಕಂಪನಿಯನ್ನು ತೊರೆಯಲು ಮುಂದಾಗಿದ್ದಾರೆ ಎನ್ನಲಾಗುತ್ತಿದೆ. ಫೈನಾನ್ಸಿಯಲ್ ಟೈಮ್ಸ್ ವರದಿಯ ಪ್ರಕಾರ, ಆಪಲ್ TIM COOK ಅವರ ಉತ್ತರಾಧಿಕಾರ ಯೋಜನಾ ಪ್ರಯತ್ನಗಳನ್ನು ಚುರುಕುಗೊಳಿಸಿದೆ. ಹೌದು, ಮುಂದಿನ ವರ್ಷ TIM COOK ಆಪಲ್ ಸಿಇಒ ಹುದ್ದೆಯಿಂದ ಕೆಳಗಿಳಿಯಲಿದ್ದಾರೆ ಎನ್ನಲಾಗಿದೆ. ಈ ಹಿನ್ನೆಲೆ ಮುಂದಿನ ಸಿಇಒ ಯಾರಾಗಲಿದ್ದಾರೆ ಎಂಬ ಬಿಸಿ ಬಿಸಿ ಚರ್ಚೆ ಪ್ರಾರಂಭವಾಗಿದೆ. ಈ ರೇಸ್ನಲ್ಲಿ ಈಗಾಗಲೇ ಕೆಲವರ ಹೆಸರುಗಳು ಕೇಳಿಬರುತ್ತಿದೆ. ಅದರಲ್ಲೂ ಹೆಚ್ಚಾಗಿ ಆಪಲ್ನ ಹಾರ್ಡ್ವೇರ್ ಇಂಜಿನಿಯರಿಂಗ್ನ ಹಿರಿಯ ಉಪಾಧ್ಯಕ್ಷ ಜಾನ್ ಟೆರ್ನಸ್ ಅವರೇ ಕುಕ್ ಅವರ ಉತ್ತರಾಧಿಕಾರಿ ಎಂದು ಹೇಳಲಾಗುತ್ತಿದೆ. 65 ವರ್ಷದ ಕುಕ್ 2011ರಲ್ಲಿ ಸ್ಟೀವ್ ಜಾಬ್ಸ್ ಅವರಿಂದ ಅಧಿಕಾರ ವಹಿಸಿಕೊಂಡು ಅಂದಿನಿಂದ ಆಪಲ್ ಅನ್ನು $4 ಟ್ರಿಲಿಯನ್ ಮೌಲ್ಯದ ದೈತ್ಯ ಸಂಸ್ಥೆಯಾಗಿ ಪರಿವರ್ತಿಸಿದ್ದಾರೆ. ಅವರ ನಾಯಕತ್ವದಲ್ಲಿ ಕಂಪನಿಯು ತನ್ನ ಉತ್ಪನ್ನ ಶ್ರೇಣಿಗೆ ವಿಸ್ತರಿಸಿದಲ್ಲದೆ ಸೇವೆಗಳು ಮತ್ತು ಉತ್ಪನ್ನಗಳನ್ನು ಪ್ರಮುಖ ಆದಾಯದ ಎಂಜಿನ್ಗಳಾಗಿ ಪರಿವರ್ತಿಸಿದೆ. ಆದರೀಗ ಕುಕ್ ತಮ್ಮ ಸ್ಥಾನವನ್ನು ತೊರೆಯಲು ಮುಂದಾಗಿದ್ದಾರೆ ಎನ್ನಲಾಗಿದೆ. TIM COOK ಆಪಲ್ನ ಕಾರ್ಯಾಚರಣೆಯ ಮಾಸ್ಟರ್ ಮೈಂಡ್ ಆಗಿದ್ದರೆ, ಜಾನ್ ಟೆರ್ನಸ್ ಅದರ ಹಾರ್ಡ್ವೇರ್ ವಾಸ್ತುಶಿಲ್ಪಿಯಾಗಿದ್ದಾರೆ. ಟೆರ್ನಸ್ 2001ರಲ್ಲಿ ಆಪಲ್ನ ಉತ್ಪನ್ನ ವಿನ್ಯಾಸ ತಂಡದ ಭಾಗವಾಗಿ ಸೇರಿಕೊಂಡರು. ಅದೇ ವರ್ಷ ಮೊದಲ ಐಪ್ಯಾಡ್ ಬಿಡುಗಡೆಯಾಯಿತು ಮತ್ತು ಅಂದಿನಿಂದ ಕಂಪನಿಯ ಸಾಧನಗಳನ್ನು ಸದ್ದಿಲ್ಲದೆ ಅವರು ರೂಪಿಸುತ್ತಿದ್ದಾರೆ. ಇಂದು ಹಾರ್ಡ್ವೇರ್ ಇಂಜಿನಿಯರಿಂಗ್ನ ಹಿರಿಯ ಉಪಾಧ್ಯಕ್ಷರಾಗಿ ಟೆರ್ನಸ್ ಐಫೋನ್ಗಳು ಮತ್ತು ಐಪ್ಯಾಡ್ಗಳಿಂದ ಹಿಡಿದು ಮ್ಯಾಕ್ಗಳು, ಏರ್ಪ್ಯಾಡ್ಗಳು ಮತ್ತು ಆಪಲ್ ಸಿಲಿಕಾನ್ವರೆಗೆ ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದಾರೆ. ಆಪಲ್ಗೆ ಸೇರುವ ಮೊದಲು ಟೆರ್ನಸ್ ವರ್ಚುವಲ್ ರಿಸರ್ಚ್ ಸಿಸ್ಟಮ್ನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದಾರೆ. ಅವರು ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯದಿಂದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಟೆರ್ನಸ್ ಆಪಲ್ ಸಿಇಒ ಸ್ಥಾನವನ್ನು ವಹಿಸಿಕೊಂಡರೆ ಅವರು ಆಪಲ್ನ ಸುಮಾರು 50 ವರ್ಷಗಳ ಇತಿಹಾಸದಲ್ಲಿ ಆರನೇ ಸಿಇಒ ಆಗಲಿದ್ದಾರೆ.